Orange Kannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇಂದಿನ ವಿಡಿಯೋನಲ್ಲಿ ಬಹಳಷ್ಟು ಜನ ದೃಢೀಕರಣ ಮಾಡೋದ್ರ ಬಗ್ಗೆ ನಾನು ಬಹಳ ವಿಡಿಯೋಗಳು ಮಾಡಿದೀನಿ. ಬಹಳಷ್ಟು ಜನ ದೃಢೀಕರಣ ಮಾಡ್ತಾರೆ, ಆದ್ರೆ ಅದು ಕೆಲಸ ಮಾಡಲ್ಲ. ಏನಕ್ಕೆ ದೃಢೀಕರಣ ಕೆಲಸ ಮಾಡಲ್ಲ ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಇದೆ. ಹೇಗೆ ದೃಢೀಕರಣ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾವು ಒಂದು ವಿಷಯನ ಮಾಡ್ತೀವ ಅನ್ನೋದು ಎಷ್ಟು ಮುಖ್ಯನೋ ಅದನ್ನ ಸರಿಗ್ ಮಾಡ್ತೀವ ಅನ್ನೋದು ಅಷ್ಟೇ ಮುಖ್ಯ. ಈಗ ಒಂದು ಅಡ್ಗೆ ಮಾಡ್ತಿದೀವಿ ಅಂದ್ರೆ ಒಂದು ರೆಸಿಪಿ ಫಾಲೋ ಮಾಡ್ಬೇಕಾದ್ರೆ ಅದ್ರಲ್ಲಿ ನೀವು ಒಂದು ಸ್ಟೆಪ್ನೇ ಎಗರ್ಸ್ಬಿಟ್ಟು ನೀವು ರೆಸಿಪಿನ ಫಾಲೋ ಮಾಡಿದ್ರೆ ಎಷ್ಟೊಂದ್ ಸತಿ ನೀವು ಅಂದ್ಕೊಂಡ ಟೇಸ್ಟ್ ಆ ಊಟದಲ್ಲಿ ಬರಲ್ಲ. ಅದೇ ರೀತಿ ದೃಢೀಕರಣ ಮಾಡ್ಬೇಕಾದ್ರೆ ಅದಕ್ಕೆ ಆದ ಕೆಲವು ಸ್ಟೆಪ್ಸ್ ಇದೆ. ಆ ಒಂದೊಂದು ಸ್ಟೆಪ್ ನೀವು ಕರೆಕ್ಟ್ ಆಗಿ ಮಾಡಿದಾಗ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಯಾರ್ಯಾರು ನನಗೆ ದೃಢೀಕರಣ ಮಾಡ್ತಿದ್ದೀನಿ ಸರ್, ಆದ್ರೆ ನನಗೆ ರಿಸಲ್ಟ್ ಸಿಗ್ತಿಲ್ಲ ಅಂತ ದುಃಖ ಪಡ್ತಿದ್ದೀರಾ ಅಥವಾ ಕಷ್ಟ ಪಡ್ತಿದ್ದೀರಾ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಒಂದ್ ಎರಡ್ ಮೂರ್ ಸತಿ ನೋಡಿ. ಯಾಕಂದ್ರೆ ಒಂದೇ ಸತಿ ನೋಡಿದಾಗ ನಾನು ನನ್ಗೆ ಆಕರ್ಷಣೆಯ ನಿಯಮ ಗೊತ್ತು ಅನ್ಕೊಂಡು ಆರು ವರ್ಷ ಏಳು ವರ್ಷ ಮಾತಾಡಿದೀನಿ. ಆದ್ರೆ ಈಗ ನನ್ ಗುರುಗಳ ಹತ್ರ ಕಲಿತಾ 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 ನನಗೆ ಎಷ್ಟೊಂದು ವಿಷಯಗಳಲ್ಲಿರೋ ಆ ವಿಷಯಗಳಲ್ಲಿರೋ ಸೂಕ್ಷ್ಮತೆ ಈಗ ಅರ್ಥ ಆಗ್ತಾ ಇದೆ. ಸೊ ಒಂದೇ ಸರ್ತಿ ನಾನು ವಿಡಿಯೋ ನೋಡ್ಬಿಟ್ಟು ಎಲ್ಲ ಅರ್ಥ ಮಾಡ್ಕೊಳ್ತೀನಿ ಅನ್ನೋದು ಸುಳ್ಳು. ನಾನು ನಮ್ಮ ಗುರುಗಳು ಅಹ್ ಹೇಳ್ಕೊಡೋ ವಿಷಯಗಳ ಬಗ್ಗೆ ಎಷ್ಟು ಸರ್ತಿ ಕೇಳಿದ ಮೇಲೆ ನನಗೆ ಅದರ ಸಂಪೂರ್ಣ ಅರ್ಥ ಆಗೋದಕ್ಕೆ ಶುರುವಾಯ್ತು. ಅದೇ ರೀತಿ ನೀವು ಕೂಡ ಕೆಲವೊಂದು ವಿಷಯಗಳನ್ನ ಒಂದೇ ಸತಿ ನೋಡ್ಬಿಟ್ಟು ಲೈಟ್ ಆಗಿ ಏನೋ ಮಾಡ್ಬಿಟ್ಟು ಆಮೇಲೆ ರಿಸಲ್ಟ್ಸ್ ಬರ್ಲಿಲ್ಲ ಅಂತ ಆಕರ್ಷಣೆಯ ನಿಯಮನ ದೂಷಿಸ್ಬೇಡಿ. ಈ ವಿಡಿಯೋಗಳನ್ನ ಒಂದ್ ಎರಡ್ ಮೂರ್ ಸತಿ ನೋಡಿ, ಸೊ that ಆ ಪ್ರಾಸೆಸ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಾನು ಇದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡ್ತೀನಿ. ಏನಕ್ಕೆ ಅಂದ್ರೆ ಒಂದೇ ವಿಡಿಯೋನಲ್ಲಿ ಎಲ್ಲಾ ಕವರ್ ಮಾಡಕ್ ಹೋದ್ರೆ ತುಂಬಾ ಲಾಂಗ್ ಆಗ್ಬಿಡುತ್ತೆ, ಮತ್ತೆ ಸ್ವಲ್ಪ ಜಾಸ್ತಿ ಮಾತಾಡಕ್ ಹೋದ್ರು ತುಂಬಾ ಉದ್ದ ಆಗ್ಬಿಡುತ್ತೆ. ಹಾಗಾಗಿ ಒಂದೊಂದು ವಿಡಿಯೋನಲ್ಲಿ ಒಂದೊಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಬಟ್ ಒಂದ್ ಎರಡ್ ಮೂರ್ ಸತಿ ನೋಡಿ. ನೆಕ್ಸ್ಟ್ ನೀವು ಮಾಡ್ಬೇಕಾದ್ರೆ ಪ್ರಾಕ್ಟಿಕಲ್ ಆಗಿ ದೃಢೀಕರಣ ಅಥವಾ ಅಫರ್ಮೇಶನ್ಸ್ ಮಾಡ್ಬೇಕಾದ್ರೆ ನಿಮ್ಗೆ ಅಲ್ಲೂ ಸ್ವಲ್ಪ ಅರ್ಥ ಆಗ್ತಾ ಹೋಗುತ್ತೆ. ಅವಾಗ ನಿಮ್ಗೆ ಓ ಇದು ತಾನೇ ವಿಹಾನ್ ಮಾತಾಡ್ತಿದ್ದಿದ್ದು ಅನ್ನೋದು ಆ ಕನೆಕ್ಷನ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೂಪರ್. ಈಗ ಒಂದು ದೃಢೀಕರಣ ಮಾಡ್ಬೇಕಾದ್ರೆ, ಅಫರ್ಮೇಶನ್ಸ್ ಮಾಡ್ಬೇಕಾದ್ರೆ ಮೂರು ವಿಷಯಗಳಿದೆ. ಮೊದಲನೇದು, ನಮ್ಗೆ ಏನೇ ಒಂದು ಬೇಕು, ಉದಾಹರಣೆಗೆ ಒಂದು ಉದಾಹರಣೆ ತಗೊಳ್ತೀನಿ. ನನ್ಗೊಂದು ಐದು ಲಕ್ಷ ಆ ದುಡ್ಡು ಬೇಕಿದೆ. ಸೊ ನಾನು ಅಫರ್ಮೇಶನ್ ಮಾಡ್ಬೇಕಾದ್ರೆ ನನ್ಗದು ಆಲ್ರೆಡಿ ಆಗೋಗಿದೆ. ಎಂಡ್ ರಿಸಲ್ಟ್ ಏನು? ನನಗೆ ಐದ್ ಲಕ್ಷ ಬೇಕು, ಅದು ನನ್ನ ಕ್ಲಾಸ್ ಮುಖಾಂತರನೇ ಬರ್ಬೇಕು, ಫಿಲ್ಮ್ ಮೇಕಿಂಗ್ ವರ್ಕ್ಶಾಪ್ ಮುಖಾಂತರನೇ ಬರ್ಬೇಕು, ಅಥವಾ ನಾನು ಲೈಫ್ ಕೋಚಿಂಗ್ ಮಾಡ್ತಾ ಇದ್ದೀನಲ್ಲ ಅಲ್ಲಿಂದ ಬರ್ಬೇಕು, ಅಥವಾ ನಾನು ಜನರಿಗೆ ಆಡ್ಸ್ ಮಾಡ್ತೀನಲ್ಲ ಅಲ್ಲಿಂದ ಬರ್ಬೇಕು. ಎಲ್ಲಿಂದ ಬರ್ಬೇಕು ಅನ್ನೋದ್ರ ಬಗ್ಗೆ ನೀವು ಗಮನನೇ ಹರಿಸೋದಕ್ಕೆ ಹೋಗ್ಬೇಡಿ. ಐದು ಲಕ್ಷ ನನ್ನ ಅಕೌಂಟ್ ಬಂದಾಗಿದೆ, ಸೊ ಎಂಡ್ ರಿಸಲ್ಟ್ ಮೇಲೆ ಫೋಕಸ್ ಮಾಡ್ಬೇಕು. ಇದು ಪಾಯಿಂಟ್ ನಂಬರ್ ಒನ್, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹೀಗೆ ನನಗೆ ಹುಡುಗಿ ಸಿಗ್ಬೇಕು ಮದ್ವೆಗೆ, ಈ ಮುಖಾಂತರನೇ ಶಾದಿ ಡಾಟ್ ಕಾಮ್ ಇಂದಾನೇ ಬರ್ಬೇಕು, ಅಥವಾ ನಮ್ ಕಾಲೇಜಲ್ಲೇ ಯಾರೋ ಒಂದು ಹುಡುಗಿ ನನ್ನ ಇಷ್ಟಪಡ್ಬೇಕು, ಆ ತರ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಎಲ್ಲಿಂದಾದ್ರೂ ಬೇಕಾದ್ರೂ ಆಗ್ಲಿ, ಒಂದು ಒಳ್ಳೆ ಹುಡುಗಿನ ನೋಡಿ ನಾನು ಮದ್ವೆ ಆಗ್ಬೇಕು, ಇಷ್ಟೇ ನಿಮ್ಮ ಅದು ನೀವು ಅಫರ್ಮೇಶನ್ ಮಾಡ್ಬೇಕಾದ್ರೆ ಎಂಡ್ ರಿಸಲ್ಟ್ ಏನಿದೆ, ಒಂದು ಒಳ್ಳೆ ಹುಡುಗಿ ಜೊತೆ ಮದ್ವೆ ಆಗಿದೆ ಅನ್ನೋ ಒಂದು ಅಫರ್ಮೇಶನ್, ಆ ಎಂಡ್ ರಿಸಲ್ಟ್ ನ ಮಾತ್ರ ಗಮನ ಹರಿಸೋದಕ್ಕೆ ಹೋಗಿ ಅದು ಹೇಗಾಗ್ಬೇಕು ಅನ್ನೋದನ್ನ ಪ್ರಕೃತಿಗೆ ಬಿಟ್ಬಿಡಿ. ಯಾಕಂದ್ರೆ ಹೇಗ್ ಮಾಡ್ಬೇಕು ಅನ್ನೋದು ಪ್ರಕೃತಿ ಕೆಲಸ, ಅದ್ರಲ್ಲಿ ನೀವು ಕೈ ಹಾಕಕ್ ಹೋದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನೀವು ಎಂಡ್ ರಿಸಲ್ಟ್ ನ ಮಾತ್ರ ಅಫರ್ಮ್ ಮಾಡೋದಕ್ಕೆ ಹೋಗಿ. ಎರಡನೇ ಪಾಯಿಂಟು, ಅಫರ್ಮೇಶನ್ ಮಾಡ್ಬೇಕಾದ್ರೆ ಈಗಾಗ್ಲೇ ಅದು ಆಗೋಗಿದೆ ಅನ್ನೋ ತರ ನೀವು ಅಫರ್ಮೇಶನ್ ಅನ್ನ ಬರಿಬೇಕು. ಅಂದ್ರೆ ನನ್ನ ಅಕೌಂಟ್ ನಲ್ಲಿ ಐದು ಲಕ್ಷ ಕ್ರೆಡಿಟ್ ಆಗ್ಬಿಟ್ಟಿದೆ, ಎಷ್ಟು ಸಂತೋಷ ಆಗ್ತಿದೆ ನನಗೆ ಅಂದ್ರೆ, ಎದುರೇ ನೋಡದೆ ಯಾವ ರೀತಿ ಬರುತ್ತೆ ಅನ್ನೋದೇ ಗೊತ್ತಿರ್ಲಿಲ್ಲ, ಆದ್ರೆ ನಾನು ಎದುರು ನೋಡ್ದಿರೋ ರೀತಿನಲ್ಲಿ ಐದ್ ಲಕ್ಷ ನನ್ನ ಅಕೌಂಟ್ ಬಂದ್ಬಿಟ್ಟಿದೆ, ನನಗೆ ತುಂಬಾ ಸಂತೋಷ ಆಗಿದೆ ಅನ್ನೋ ತರ ನಾನು ಅಫರ್ಮೇಶನ್ ಬರೀತೀನಿ. ಇಲ್ಲೇ ಮೂರನೇ ಪಾಯಿಂಟ್ ಬಂತು ಆಕ್ಚುಲಿ. ಆ ಮೂರನೇ ಪಾಯಿಂಟ್ ಏನು ಅಂದ್ರೆ, ಬರೀ ಐದ್ ಲಕ್ಷ ಬಂತು ಅಂತ ಬರೆಯೋದಕ್ಕೆ ಹೋಗ್ಬೇಡಿ. ಐದು ಲಕ್ಷ ಬಂದಾಗ ನನ್ಗೆ ಎಷ್ಟು ಸಂತೋಷ ಆಯ್ತು ಅಂದ್ರೆ, ನಾನು ಫಸ್ಟ್ ಟೈಮ್ ನನಗೆ ನ್ಯಾಷನಲ್ ಲೆವೆಲ್ ರೆಕಗ್ನಿಷನ್ ಸಿಕ್ಕಿದಾಗ ಎಷ್ಟು ಸಂತೋಷ ಆಯ್ತೋ ಅಷ್ಟು ಸಂತೋಷ ಆಯ್ತು. ಯಾಕಂದ್ರೆ ನಾನು ದುಡ್ಡು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ದುಡ್ಡು ಮಾಡೋದು ತುಂಬಾ ಕಷ್ಟ, ಈ ತರ ಎಲ್ಲ ಯೋಚಿಸ್ತಾ ಇದ್ದೆ. ಆದ್ರೆ ಯಾವಾಗ ಆಕರ್ಷಣೆಯ ನಿಯಮನ ನಾನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ನನಗೆ ಪ್ರಕೃತಿನ ಕೇಳ್ಬಿಟ್ಟು ನನ್ನ ಕೆಲ್ಸನ ನಾನು ಖುಷಿಯಾಗಿ ಮಾಡ್ತಾ ಇದ್ರೆ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡು ನಾನು ಮಾಡಿದ್ನೋ, ಟಕ್ ಅಂತ ಎಲ್ಲಿಂದಾನೋ ನಾನು ಎದುರು ನೋಡದಿರೋ ಜಾಗದಿಂದ ದುಡ್ಡು ಬಂತು ನನಗೆ. ಅವತ್ತು ನನ್ನ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಆಯ್ತು. ಯಾಕಂದ್ರೆ ನನ್ನಲ್ಲಿರೋ ರೆಸಿಸ್ಟೆನ್ಸ್ ನೆಲ್ಲ ನಾನು ಬಿಟ್ಬಿಟ್ಟೆ. ಈಗ ನೀವು ನೋಡಿದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಮಸಾಲೆ ಹಾಕ್ತಾ ಇದ್ದೀನಿ. ನಾನು ಐದ್ ಲಕ್ಷ ಬಂದಾಗ ನನಗೆ ಹೇಗೆಲ್ಲ ಭಾವ ಭಾಸ ಆಗತ್ತೆ, ಏನೆಲ್ಲ ಭಾವನೆಗಳು ನನ್ನ ಒಳಗ್ ಬರುತ್ತೆ ಅಂತ ನಾನು ಫೀಲ್ ಮಾಡ್ತಾ ಇದ್ದೀನಿ. ಯಾವಾಗ ನೀವು ಫೀಲಿಂಗ್ಸ್ ನ ಸೇರಿಸ್ತೀರಾ, ಫೀಲಿಂಗ್ಸ್ ಸೇರಿಸ್ಕೊಂಡು ಅದನ್ನ ವಿಜುವಲೈಸ್ ಮಾಡ್ಕೊಂಡು ಅಫರ್ಮೇಶನ್ ಮಾಡಿದಾಗ ಅದು ತುಂಬಾ ಪವರ್ಫುಲ್ ಆಗುತ್ತೆ. ಎಂಡ್ ರಿಸಲ್ಟ್ ಬಗ್ಗೆ ಮಾತ್ರ ಮಾತಾಡ್ಬೇಕು. ಐದು ಲಕ್ಷ ಬೇಕಾ, ಐದು ಲಕ್ಷದ ಬಗ್ಗೆ ಮಾತ್ರ ಮಾತಾಡ್ಬೇಕು. ಮದ್ವೆ ಆಗ್ಬೇಕು, ಒಂದು ಒಳ್ಳೆ ಸಂಸಾರ ಕಟ್ಕೋಬೇಕು ಅಂದ್ರೆ ಆ ಎಂಡ್ ರಿಸಲ್ಟ್, ನನಗ್ ಮದ್ವೆ ಆಗೋಗಿದೆ, ಎಂತ ಒಳ್ಳೆ ಹುಡುಗಿನ ಭಗವಂತ ನನಗೆ ಹುಡುಕ್ ಕೊಟ್ಟ, ನನಗ್ ಹೇಗ್ ಬಂದ್ಲು ಅಂತಾನೆ ಗೊತ್ತಿಲ್ಲ, ಆದ್ರೆ ಪರ್ಫೆಕ್ಟ್ ಆಗಿ ನಾನು ಎದುರು ನೋಡ್ದಂಗೆ ಎಲ್ಲಾ ಗುಣಗಳನ್ನೂ ಇಟ್ಕೊಂಡು ಸಕ್ಕತ್ತಾಗಿರೋ ಹುಡುಗಿ ಸಿಕ್ಕಿದ್ಲು. ಸೂಪರ್ ಆಗಿ ಈಗ ಇಬ್ರು ಖುಷಿಯಾಗಿದೀವಿ. ನಾವಿಬ್ರು ಈಗ ಆಕ್ಚುಲಿ ಫಿಲಿಮ್ಗೆ ಹೋಗಿದ್ವಿ. ಆ ಫಿಲಿಂ ತುಂಬಾ ಚೆನ್ನಾಗಿತ್ತು. ಈ ತರ ಒಂದು ಹೆಂಡತಿ ಸಿಗೋದಕ್ಕೆ ನಂಗೆ ಸಿಕ್ಕಾಪಟ್ಟೆ ಆ ದೇವರ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಸೊ ಅವಳ ಜೊತೆ ಒಂದೊಂದು ನಿಮಿಷನೂ ಎಷ್ಟು ಅದ್ಭುತವಾಗಿ ಫೀಲ್ ಆಗುತ್ತೆ ಅಂದ್ರೆ ಆ ಭಗವಂತನ್ಗೆ ಎಷ್ಟು thanks ಹೇಳೋದು ಸಾಕಾಗಲ್ಲ. ನೋಡಿ ಎಷ್ಟು ಫೀಲಿಂಗ್ ಸೇರಿಸ್ತಾ ಇದ್ದೀನಿ. ಫುಲ್ಲು ಮಸಾಲೆ ಸೇರಿಸಿ ಆಗೋಗಿರೋ ತರ ಅಂದ್ಕೊಂಡು ಎಂಡ್ ರಿಸಲ್ಟ್ ನ ಮಾತ್ರ ಮಾತಾಡಿ. ಈ ತರ ಹುಡುಗಿ ಸಿಗ್ಬೇಕು, ಆ ತರ ಹುಡುಗಿ ಸಿಗ್ಬೇಕು, ಇದೆಲ್ಲ ನೀವು ಅಫರ್ಮೇಶನ್ ಅಲ್ಲಿ ಸೇರ್ಸೋದಕ್ಕೆ ಹೋಗ್ಬೇಡಿ. ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಎಂಡ್ ರಿಸಲ್ಟ್ ನ ಫಸ್ಟ್ ಪಾಯಿಂಟ್, ಎಂಡ್ ರಿಸಲ್ಟ್ ನ ಮಾತ್ರ ಬರೀರಿ. ಎರಡನೇದು ಅದು ಆಗೋಗಿದೆ ಅನ್ನೋ ತರ ಅಂದ್ಕೊಂಡು ಬರೀರಿ. ಮೂರನೇದು ಆದಷ್ಟು ಭಾವನೆಗಳನ್ನ ಸೇರಿಸ್ತಾ ಹೋಗಿ. ತುಂಬಾ ಸಂತೋಷ ಆಯ್ತು, ತುಂಬಾ ಆನಂದ ಆಯ್ತು, ಒಂಥರ ರೋಮಾಂಚನಕಾರಿ ಎಕ್ಸ್ಪೀರಿಯನ್ಸ್ ಆಗಿತ್ತು, ಹೇಗಾಗತ್ತೆ ಅಂತಾನೆ ಗೊತ್ತಿರ್ಲಿಲ್ಲ, ಆದ್ರೆ ಸಖತ್ ಅದ್ಭುತವಾಗಾಯ್ತು. ಭಾವನೆಗಳನ್ನ ಸೇರಿಸಿ. ಇನ್ನೊಂದು ಪಾಯಿಂಟ್, ಬೋನಸ್ ಪಾಯಿಂಟ್, ನಾಲ್ಕನೇದು ತುಂಬಾ ಮುಖ್ಯವಾದದ್ದು. ಈ ಅಫರ್ಮೇಶನ್ಸ್ ಅನ್ನ ಡೈಲಿ ಹೇಳ್ಬೇಕು ನೀವು. ಮಲ್ಗ ಮಲ್ಗೋದಕ್ ಹೋಗಕ್ ಮುಂಚೆ ಹೇಳ್ಬೋದು, ಬೆಳಗ್ಗೆ ಎದ್ದಿದ್ದೇ ಹೇಳ್ಬೋದು, ಕನ್ನಡಿ ಮುಂದೆ ನಿಂತ್ಕೊಂಡಾಗ ಹೇಳ್ಬೋದು. ಮತ್ತೆ ನಾನೇನ್ ಮಾಡ್ತೀನಿ, ನನ್ ವಾಯ್ಸ್ ಅಲ್ಲೇ ಆಡಿಯೋ ರೆಕಾರ್ಡ್ ಮಾಡ್ಬಿಟ್ಟು ಅದನ್ನ ಮತ್ತೆ ಮತ್ತೆ ಕೇಳಿಸ್ಕೊಳ್ತಾ ಇರ್ತೀನಿ. ಹೇಳ್ಬೇಕಾದ್ರೆ ಫುಲ್ ಎನರ್ಜಿಯಿಂದ ಹೇಳ್ಬೇಕು. ನನ್ಗೆ ಒಳ್ಳೆ ಹೆಂಡತಿ ಸಿಕ್ಕಿದಾಳೆ, ಅವಳು ನನ್ ಜೀವನ ತುಂಬಾ ಖುಷಿ ಆಗೋಯ್ತು ಅವಳು ಬಂದ್ಮೇಲೆ. ಹಿಂಗೆಲ್ಲ ಹೇಳಿದ್ರೆ ಸಿಗಲ್ಲ ಗೆಳೆಯರೇ. ನನ್ಗೆ ಐದ್ ಲಕ್ಷ ಸಿಕ್ಕಿದೆ, ಐದ್ ಲಕ್ಷ ಬಂದಿದ್ದು ತುಂಬಾ ಖುಷಿ ಆಯ್ತು, thank you ಭಗವಂತ. ಎಸ್, ನನ್ಗೆ ಐದ್ ಲಕ್ಷ ಸಿಕ್ಬಿಡ್ತು, ಹೆಂಗ್ ಬಂತು ಅಂತಾನೆ ಗೊತ್ತಿಲ್ಲ, ಭಗವಂತ thank you ನಪ್ಪ, ನಿನ್ನಿಂದ ಈಗ ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ ನಾನು ಎದುರೇ ನೋಡ್ಲಿಲ್ಲ, ಐದು ಲಕ್ಷ ಹೆಂಗ್ ಬಂತು ಗುರು ಇದು, ಮೈ ಗಾಡ್, ನಂಬಕ್ಕೆ ಆಗ್ತಿಲ್ಲ, thank you thank you thank you thank you thank you, yes yes yes. ಈ ರೀತಿ ಫುಲ್ಲು ಉತ್ಸಾಹದಿಂದ ಹೈ ಎನರ್ಜಿನಲ್ಲಿ ಅಫರ್ಮೇಶನ್ಸ್ ನ ಹೇಳ್ಬೇಕು. ಆವಾಗ್ಲೇ ಐದು ಲಕ್ಷ ನಿಮ್ಮ ಅಕೌಂಟ್ ಅಲ್ಲಿ ಟಕ್ ಅಂತ ಮ್ಯಾನಿಫೆಸ್ಟ್ ಆಗೋದು. ಅದ್ ಹೇಗಾಗತ್ತೆ ನೋಡಿ. ನಾನು ನೀವು ಕೆಲ್ಸ ಇಲ್ಲದೆ ಎಲ್ಲೋ ಬ್ಯಾಂಕ್ ಅಲ್ಲಿ ಯಾರೋ ಹಾಕ್ಬಿಡ್ತಾರೆ ಅಂತೆಲ್ಲ ಹೇಳ್ತಿಲ್ಲ. ಹೆಂಗೆಂಗೋ ಪ್ರಕೃತಿ ಹೆಂಗೆಂಗೋ ಕೊರಿಯೋಗ್ರಫಿ ಮಾಡುತ್ತೆ. ಯಾವ್ದ್ರ ಮುಖಾಂತರನೂ ನಿಮಗ್ ಸಿಗುತ್ತೆ, ಅಥವಾ ನಿಮಗೆ ಏನೋ ಒಂದು ಆಪರ್ಚುನಿಟಿ, ಕೆಲ್ಸದ ಆಪರ್ಚುನಿಟಿ ಬಂದು ಅದ್ರ ಮುಖಾಂತರ ಸಿಗ್ಬೋದು. ಬಟ್ ಅದ್ರ ಬಗ್ಗೆ ನಾನ್ ಯೋಚಿಸ್ಬೇಕಾಗಿಲ್ಲ, ಅದನ್ನ ಪ್ರಕೃತಿ ಟೇಕ್ ಕೇರ್ ಮಾಡುತ್ತೆ. ನಾನ್ ಮಾಡ್ಬೇಕಾಗಿರೋದೆಲ್ಲ ಅದು ನನಗೆ ಸಿಕ್ಕಿದ ಹಾಗೆ ಕಂ ಸಂಪೂರ್ಣವಾಗಿ ಭಾವನೆಗಳನ್ನ ಫೀಲ್ ಮಾಡ್ತಾ ಆ ಅಫರ್ಮೇಶನ್ಸ್ ನ ಡೈಲಿ ಹೇಳೋದು. ಇದಕ್ಕೆ ನಾನೊಂದು twenty one days visualisation challenge ಅಂತ ನೆಕ್ಸ್ಟ್ ಕ್ರಿಯೇಟ್ ಮಾಡಿ ನಿಮ್ಮೆಲ್ರಿಗೂ ಒಂದು ಅಫರ್ಮೇಶನ್ ಮಾಡಿಸ್ತೀನಿ. ಯಾಕಂದ್ರೆ ಈಗ ನಾನೊಂದು ಐದು ಲಕ್ಷ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡಿದೆ. ಸೊ ನೀವು ಕೂಡ ಇದನ್ನ ಪ್ರಯತ್ನ ಪಡಿ ಗೆಳೆಯರೆ. ಇವತ್ತು ನಾನು ಹೇಳಿದ ಆ ನಾಲ್ಕು ಸ್ಟೆಪ್ಗಳನ್ನ ನೆನ್ಪಿಟ್ಕೊಂಡು ಮತ್ತೆ ಮತ್ತೆ ಬೇಕಾದ್ರೆ ಈ ವಿಡಿಯೋನ ಒಂದ್ ಎರಡು ಮೂರು ಸತಿ ಕೇಳಿಸ್ಕೊಳ್ಳಿ. ನಿಮ್ಗೆ ಏನ್ ಬೇಕು, ಆರೋಗ್ಯ ಆಗಿರ್ಲಿ, ಹಣಕಾಸಿನ ವಿಷಯ ಆಗಿರ್ಲಿ, ವೃತ್ತಿ ಜೀವನ ಆಗಿರ್ಲಿ, ಅಥವಾ ನಿಮ್ಮ ಬಾಂಧವ್ಯಗಳಲ್ಲಾಗಿರ್ಲಿ, ನಿಮ್ಗೆ ಏನ್ ಬೇಕೋ ಅದನ್ನ ಈ ರೀತಿ ಅಫರ್ಮೇಶನ್ಸ್, ದೃಢೀಕರಣಗಳನ್ನ ಬರೆಯೋದಕ್ಕೆ ಶುರು ಮಾಡಿ. ಮೊದ್ಲು ಬೇರೆ ತರ ಬರ್ದಿದ್ರೆ ಅದನ್ನೆಲ್ಲ ಈಗ ಬಿಟ್ಬಿಡಿ, ಹೊಸದಾಗಿ ಬರೀರಿ. ಬಟ್ ಈ ನಾಲ್ಕು ವಿಷಯಗಳು ಇರ್ಬೇಕು. ಏನೇನು ನಾಲ್ಕು ವಿಷಯಗಳು?
ಎಂಡ್ ರಿಸಲ್ಟ್ ಏನ್ ಬೇಕೋ ಅದು ಮಾತ್ರ ಇರ್ಬೇಕು. ಎರಡನೇದು, ಅದು ಆಲ್ರೆಡಿ ಆಗೋಗಿದೆ ಅಂದ್ಕೊಂಡು ಅಫರ್ಮೇಶನ್ಸ್ ಮಾಡ್ಬೇಕು. ಮೂರನೇದು, ಸಿಕ್ಕಾಪಟ್ಟೆ ಮಸಾಲೆ ಸೇರಿಸ್ಬೇಕು, ಫೀಲಿಂಗ್ಸ್ ನ ಸೇರಿಸ್ಬೇಕು. ನಾಲ್ಕನೇದು, ಹೈ ಎನರ್ಜಿನಲ್ಲಿ ಅದನ್ನ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಬೇಕು. ಒಂದ್ ಇಪ್ಪತ್ತೊಂದು ದಿನ, ಒಂದೊಂದ್ಸತಿ ಒಂದೇ ದಿನದಲ್ಲೇ ನಿಮಗ್ ಮ್ಯಾಜಿಕ್ ಕಾಣುತ್ತೆ. ಒಂದ್ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ, ಖಂಡಿತ ನಿಮ್ಗೆ ಸಿಗುತ್ತೆ. ನಿಮ್ ಮನ್ಸಿಗೆ ನಂಬಕ್ಕೇ ಆಗ್ತಿಲ್ಲ ಅಂದ್ರೆ ಸಿ ನಾಟಕ ಮಾಡಿ. ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ ನಾಟಕ ತರ ಅನ್ಸುತ್ತೆ, ನಾಟಕ ಮಾಡಿ, ತೊಂದ್ರೆ ಇಲ್ಲ. ಆದ್ರೆ ಫುಲ್ ಫೀಲಿಂಗ್ ಇಂದ ಮಾಡಿ. ನಾವೆಲ್ಲ ನಟರು ಗೆಳೆಯರೆ, ಎಲ್ರೂ ನಟರೇ ಜೀವನದಲ್ಲಿ, ನಾನಂತೂ ನಟ. ಸೊ ನಟನೆ ಮಾಡ್ತೀವಿ ಅಲ್ವಾ, ಸೊ ನಟನೆ ಮಾಡಿ, ಏನು ತಪ್ಪಿಲ್ಲ. ಕಣ್ಮುಚ್ಕೊಂಡು ಅದನ್ನ ಇಮ್ಯಾಜಿನ್ ಮಾಡ್ಕೊಂಡು ಆ ಖುಷಿನ ಅನುಭವಿಸ್ತಾ ಹೋಗಿ. ಐದು ಲಕ್ಷ ನಿಮ್ ಅಕೌಂಟ್ ಅಲ್ಲಿ ಬಂದ್ರೆ ಹೇಗ್ ಅನ್ಸುತ್ತೋ ಆ ಫೀಲಿಂಗ್ ಅನ್ನೆಲ್ಲ ಫೀಲ್ ಮಾಡ್ತಾ ಹೋಗಿ, ಖಂಡಿತ ನಿಮ್ಗೆ ಸಿಗ್ತಾ ಹೋಗುತ್ತೆ. ನೀವು ಕೇಳಿದ್ದೆಲ್ಲ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀರಾ. ಟ್ರೈ ಮಾಡಿ. ದಯವಿಟ್ಟು ನಿಮ್ಗೆ ಏನೇ ರಿಸಲ್ಟ್ಸ್ ಬಂದ್ರು ಕಾಮೆಂಟ್ ಅಲ್ಲಿ ಹಾಕೋದನ್ನ ಮರಿಬೇಡಿ. ಮತ್ತೆ ಬಹಳ ಜನ ಒನ್ ಆನ್ ಒನ್ ಕನ್ಸಲ್ಟೇಷನ್ ಬಗ್ಗೆ ಗೂಗಲ್ ಫಾರ್ಮ್ ಅಲ್ಲಿ ಹಾಕ್ತಾ ಇದ್ದೀರಾ, ವಾಟ್ಸ್ಆಪ್ ಗ್ರೂಪ್ ತುಂಬಾ ಜನ ಸೇರಿದೀರಾ, ಮತ್ತೆ ಗೂಗಲ್ ಫಾರ್ಮ್ ಅಲ್ಲಿ ಒನ್ ಆನ್ ಒನ್ ಮಾಡ್ತೀರಾ ಅಂತಿದ್ದೀರಾ. ನಾನು ಒನ್ ಆನ್ ಒನ್ ಕನ್ಸಲ್ಟೇಷನ್ ತಗೋಣ ಅಂತ ಅಂದ್ಕೊಂಡಿದೀನಿ. ವೆರಿ ಸೂನ್ ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡ್ತೀನಿ, ಕಾಯ್ತಾ ಇರಿ. ಬಟ್ ಪ್ಲೀಸ್ ಕಾಮೆಂಟ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತೆ ಬಹಳಷ್ಟು ಜನ ಆ ನನ್ನಿಂದ ಈ ವಿಷಯಗಳನ್ನ ಕಲ್ತು ಅವ್ರ ಜೀವನದಲ್ಲಿ ಒಂದು ಬದಲಾವಣೆ ಬಂದ್ರೆ ನನಗೂ ಈ ವಿಡಿಯೋಗಳನ್ನ ಮಾಡೋದಕ್ಕೆ ಇನ್ನಷ್ಟು ಉತ್ಸಾಹ ಇರುತ್ತೆ. ಹಾಗಾಗಿ ನಿಮ್ಮ ರಿಸಲ್ಟ್ಸ್ ಅನ್ನ ತಪ್ಪದೆ ಕೆಳಗೆ ಕಮೆಂಟ್ಸ್ ನಲ್ಲಿ ತಿಳಿಸ್ತಾ ಹೋಗಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. This is OrangeKannadaka Vihaan signing off. ಧನ್ಯವಾದಗಳು.